ಕಡೆ ಚಟ್ನಿಗಳೆಲ್ಲ ಮಜ್ಜಿಗೆ ಇದ್ದಂಗೆ ಇರುತ್ತೆ ಅಂತ ಇಲ್ಲಿ ಬನ್ನಿ ತೋರಿಸ್ತೀನಿ. ಡೈರಿ ಮಿಲ್ಕ್ ತಗೊಂಡು ಈಗ ರೆಸಾರ್ಟ್ ಇಲ್ಲೇ ಇದೆ. ಇವತ್ತು ಹೋಗ್ತಾ ಇದ್ದೀನಿ ಬಾಗಾ ಸ್ಟ್ರೀಟ್ ರೋಡ್ಗೆ. ನಾನು ಈ ರೀತಿಯಾಗಿ ರೆಡಿ ಆಗಿದ್ದೀನಿ. ಇವತ್ತು ಸ್ವಲ್ಪ ರಶ್ ಇರುತ್ತೆ ಅಂತ ಅಂದ್ಕೊಂಡಿದ್ದೀನಿ, ಯಾಕಂದ್ರೆ ನಿನ್ನೆ ನ್ಯೂ ಇಯರ್ ಆಗಿದೆ, ಜನ ಎಲ್ಲ ಬಂದು ಹೋಗಿದ್ದಾರೆ ಅನ್ಕೊಂಡಿದ್ದೀನಿ. ಹೋದ್ಮೇಲೆ ಗೊತ್ತಾಗುತ್ತೆ ರಶ್ ಇದೆಯೋ ಇಲ್ವೋ ಅನ್ನೋದು. ಸೊ ಬನ್ನಿ ಹೋಗೋಣ. ಗೈಸ್, ಇಲ್ಲಿ ಕ್ರಿಶ್ಚಿಯನ್ ವೆಡ್ಡಿಂಗ್ ನಡೀತಾ ಇದೆ ನಾನಿರೋ ರೆಸಾರ್ಟ್ ಅಲ್ಲಿ. ಬನ್ನಿ ತೋರಿಸ್ತೀನಿ. ಅಲ್ಲಿ ಲಾಸ್ಟಿಗೆ ನಡೀತಾ ಇದೆ. ಬಹಳ ಚೆನ್ನಾಗಿ ಡೆಕೋರೇಷನ್ಸ್ ಎಲ್ಲ ಮಾಡಿದ್ದಾರೆ. ಗೈಸ್, ನಾವು ಬಾಗಾ ಸ್ಟ್ರೀಟ್ಗೆ ಹೋಗೋಣ ಅಂತ ಹೊರಗಡೆ ಬಂದ್ವಿ. ರೆಸಾರ್ಟಲ್ಲೇ ಸ್ವಲ್ಪ ಹೊತ್ತು ವಾಕ್ ಮಾಡಿಕೊಂಡು ಆಮೇಲೆ ಹೊರಡೋಣ ಅಂತ ವಾಕ್ ಮಾಡ್ತಾ ಇದ್ದೀವಿ. ಮ್ಯೂಸಿಕ್ ಕೇಳಿಕೊಂಡು ಬೀಚ್ ನೋಡ್ತಾ ಎಂಜಾಯ್ ಮಾಡಿದ್ವಿ ಗೈಸ್. ಆ್ಯಕ್ಚುಲಿ ನಾವು ಜಾಸ್ತಿ ಹೊತ್ತು ಅಲ್ಲಿ ಇರಲಿಲ್ಲ, ಒಂದು ಹಾಫ್ ಆನ್ ಅವರ್ ಇದ್ವಿ ಅಷ್ಟೇ. ಯಾಕಂದರೆ ನ್ಯೂ ಇಯರ್ ಮುಗ್ದಿತ್ತು ಆಲ್ರೆಡಿ, ಆಮೇಲೆ ಜನನೂ ಸ್ವಲ್ಪ ಕಡಿಮೆ ಆಗಿದ್ದರು. ನಮಗೂ ಬಾಗಾ ಬೀಚ್ ಹೋಗಿ ಹೋಗಿ ಆಲ್ರೆಡಿ ಸ್ವಲ್ಪ ಬೋರ್ ಆಗಿಬಿಟ್ಟಿತ್ತು. ಯಾಕಂದರೆ ಫಸ್ಟ್ ಟೂ ಡೇಸ್ ಬಾಗಾ ಬೀಚಲ್ಲೇ ನಾವು ತುಂಬ ಟೈಮ್ ಸ್ಪೆಂಡ್ ಮಾಡಿದ್ದು. ಬೀಚ್ ಹತ್ರ ಹೋಗಿ ಬಾಗಾ ಸ್ಟ್ರೀಟ್ ಹತ್ರ ಸ್ವಲ್ಪ ನಡ್ಕೊಂಡು ಬಂದು ಆಮೇಲೆ ಕಾಫಿ ಕುಡಿಯೋಣ ಅಂತ ಹೇಳಿಬಿಟ್ಟು ಕಾಫಿ ಕುಡಿತಾ ಇದ್ದೀನಿ ಗೈಸ್. ಗೈಸ್, ಇಲ್ಲಿ ದೋಸೆ ಹಾಕ್ತಾರೆ ಬಾಗಾ ರೋಡ್. ಈಗ ಆ ದೋಸೆನ ನಾನು ತಿನ್ಬೇಕು ಅನ್ಕೊಂಡಿದ್ದೀನಿ, ಬಟ್ ಅವರಿಗೆ ರೋಸ್ಟ್ ಮಾಡೋದು ಗೊತ್ತಿಲ್ಲ. ನಾನು ಇವಾಗ ಹೇಳಿ ಅವ್ರಿಗೆ ಹೇಳ್ಕೊಟ್ಟು ರೋಸ್ಟ್ ಮಾಡಿಸಿ ತಿಂತೀನಿ. ದೋಸೆ ಮಾಡಿಸ್ಕೊಂಡು ತಿನ್ನೋಣ ಅಂತ ಅಂದ್ಕೊಂಡೆ, ಬಟ್ ಆಮೇಲೆ ಫ್ಲ್ಯಾಶ್ ಆಯಿತು, ಈ ಕಡೆ ಚಟ್ನಿಗಳೆಲ್ಲ ಮಜ್ಜಿಗೆ ಇದ್ದಂಗೆ ಇರುತ್ತೆ ಅಂತ. ನಿಜವಾಗ್ಲೂ ಇಲ್ಲಿ ಇಲ್ಲಿನ ತಿಂಡಿಗಳು ಕೆಲವು ಕಡೆ ತುಂಬಾ ವರ್ಸ್ಟ್ ಇರುತ್ತೆ. ಸೊ ಸುಮ್ಮನೆ ನಾವು ಕೆ ಎಫ್ ಸಿನೋ ಇಲ್ಲಾಂದರೆ ಡಾಮಿನೋಸೋ ಬುಕ್ ಮಾಡಿಕೊಂಡು ತಿನ್ನೋಣ ಅಂತ ಇವಾಗ ಮತ್ತೆ ರೆಸಾರ್ಟಿಗೆ ಹೋಗ್ತಾ ಇದ್ದೀವಿ. ಗೈಸ್, ಇಲ್ಲೇ ಶಾಪಲ್ಲಿ ಡೈರಿ ಮಿಲ್ಕ್ ತಗೊಂಡು ಈಗ ರೆಸಾರ್ಟ್ ಇಲ್ಲೇ ಇದೆ ಎದುರುಗಡೆ ಹೋಗ್ತಾ ಇದ್ದೀವಿ. ಗೈಸ್, ನಾನು ಅವಾಗಲೇ ಹೇಳಿದ್ದೆ ಇಲ್ಲಿ ವೆಡ್ಡಿಂಗ್ ನಡೀತಾ ಇದೆ ಅಂತ. ನೋಡಿ, ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಅಂದರೆ ವೆಡ್ಡಿಂಗ್ ಅಂದರೆ ಇಲ್ಲಿ ತುಂಬ ಕ್ರೌಡ್ ಇಲ್ಲ, ಜಸ್ಟ್ ಹುಡುಗ ಹುಡುಗಿ ಅವ್ರ ಫ್ಯಾಮಿಲೀಸ್ ಅಷ್ಟೇ ಇರ ಅಷ್ಟೇ ಇದ್ದಾರೆ. ಆ್ಯಕ್ಚುಲಿ ನನ್ನ ಪ್ರಕಾರ ಹಾಗೆ ಹಾಗೇ ಇರಬೇಕು ಅಫಿಷಿಯಲ್ ವೆಡ್ಡಿಂಗ್.
ತುಂಬ ಕ್ರೌಡ್ ಇಲ್ಲ, ತುಂಬ ಜನ ಇಲ್ಲ ವೆಡ್ಡಿಂಗಲ್ಲಿ. ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಗೈಸ್, ನಾವು ಬಾಗ ಸ್ಟ್ರೀಟಿಂದ ಬಂದು ಮತ್ತೆ ವಾಕಿಂಗ್ ಮಾಡ್ತಾ ಇದ್ವಿ. Because ನಾವು ಝೊಮ್ಯಾಟೊದಲ್ಲೂ ನಾವು ಫುಡ್ ಆರ್ಡ್ರ್ ಮಾಡಿದ್ದೀವಿ. ಅದನ್ನು ರಿಸೀವ್ ಮಾಡಿಕೊಂಡು ಡೈರೆಕ್ಟ್ ರೂಮ್ಗೆ ಹೋಗೋಣ ಅಂತ ವಾಕ್ ಮಾಡ್ತಾ ಇದ್ವಿ. ಆ, ಇಲ್ಲಿ ಸೈಡಿಗೆಲ್ಲ ಡೆಕೋರೇಷನ್ಸ್ ನೀವೇನು ನೋಡ್ತಾ ಇದ್ದೀರಾ, ಅದು ಆ ವೆಡ್ಡಿಂಗಿಂದು. ಚೆನ್ನಾಗಿದೆ, ಸಿಂಪಲಾಗಿ ತುಂಬ ಚೆನ್ನಾಗಿ ಡೆಕೋರೇಟ್ ಎಲ್ಲ ಮಾಡಿದ್ದಾರೆ. ಸೈಲೆಂಟಾಗಿ ತುಂಬ ಚೆನ್ನಾಗಿ ನಡೀತಾ ಇದೆ ವೆಡ್ಡಿಂಗ್ ಅಲ್ವಾ? ನನ್ನ ಫೇವ್ರೆಟ್ ರೆಸಾರ್ಟ್ ಆಗಿಬಿಡ್ತು ಇದು. ನಾನು ಅಷ್ಟೊಂದು ಕಡೆ ಎಲ್ಲ ರೆಸಾರ್ಟ್ಸಿಗೆಲ್ಲ ಹೋಗಿದ್ದೀನಿ, ಬಟ್ ಈ ಥರ ನಾನು ಎಲ್ಲೂ ನೋಡಿಲ್ಲ. ತುಂಬ ಚೆನ್ನಾಗಿದೆ. ನಮಗೆ ಅಂದರೆ ಡಿಫ್ ಡಿಫ್ರೆಂಟ್ ಡಿಫ್ರೆಂಟ್ ಡೈರೆಕ್ಷನಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ವ್ಯೂ ಕಾಣುತ್ತೆ. ನಮಗೆ ಲೇಕ್ ವ್ಯೂ ಬೇಕಿದ್ರೆ ಲೇಕ್ ವ್ಯೂ, ಪೂಲ್ ವ್ಯೂ ಬೇಕಿದ್ರೆ ಪೂಲ್ ವ್ಯೂ. ಗೈಸ್, ವ್ಯೂ ನೋಡಿ, ಎಕ್ಸ್ಟ್ರಾಡಿನರಿ ಅಂದರೆ ಎಕ್ಸ್ಟ್ರಾಡಿನರಿ ವ್ಯೂ. ನಾವಿರೋ ರೆಸಾರ್ಟ್ ಇದು, ಅಲ್ಲಿ ನಡೀತಾ ಇರೋದು ವೆಡ್ಡಿಂಗ್. ಗ್ರೀನ್ ಗ್ರೀನ್ ಲೈಟಿಂಗ್ಸ್ ನೋಡಿ ಗೈಸ್. ಲೇಟ್ ನೈಟ್ ತನಕ ನಾವು ಪೂಲ್ ಹತ್ರ ಎಲ್ಲ ಕುತ್ಕೊಂಡು ಟೈಮ್ ತುಂಬ ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡಿದ್ವಿ. ಗೈಸ್, ಝೊಮ್ಯಾಟೊ ಬರೋದಕ್ಕೆ ಇನ್ನೂ ಲೇಟ್ ಆಗುತ್ತೆ ಅಂತ ನಾವು ರೂಮ್ಗೆ ಹೋದ್ವಿ. ಗೈಸ್, ಇವಾಗ ರೂಮ್ಗೆ ಬಂದ್ವಿ. ಆ, ಹೊರಗಡೆ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ವಿ. ಪೂಲ್ ಸೈಡೆಲ್ಲ ಕುತ್ಕೊಂಡು, ಅಲ್ಲೇ ಕುತ್ಕೊಂಡು ಕೆ ಎಫ್ ಸಿ ಆರ್ಡರ್ ಮಾಡಿದ್ವಿ. ಆಮೇಲೆ ಒಂದು ಬಿರಿಯಾನಿ ಆರ್ಡರ್ ಮಾಡಿದ್ವಿ. ಆ, ಇವಾಗ ಇನ್ನೇನು ಬರುತ್ತೆ ಅದನ್ನು ತಿಂದ್ಕೊಂಡು ಆಮೇಲೆ ರೆಸ್ಟ್ ಮಾಡ್ತೀವಿ. ಗೈಸ್, ಇವತ್ತಿನ ದಿನ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ತುಂಬಾ ಎಂಜಾಯ್ ಮಾಡಿದ್ವಿ. ಹೌಸಸ್ ಆಫ್ ಗೋವಾ ತುಂಬ ಚೆನ್ನಾಗಿತ್ತು, ಮ್ಯೂಸಿಯಂ ತುಂಬ ಚೆನ್ನಾಗಿತ್ತು. ಯಾಕೆ ಆರ್ಡ್ರ್ ಮಾಡಿದೆ ಅಂದರೆ, ದೋಸೆ ತಿನ್ನೋಕ್ಕೆ ಅಂತ ಅಲ್ಲೇ ಬಾಗಾ ಸ್ಟ್ರೀಟಲ್ಲಿ ಅಂತ ಹೋದ್ವಿ. ಆಬ್ವಿಯಸ್ಲಿ ದೋಸೆ, ಇಡ್ಲಿ ಅವೆಲ್ಲ ಈ ಕಡೆ ಚೆನ್ನಾಗಿ ಇರಲ್ಲ. ತುಂಬ ಹುಡ್ಕಾಡ್ ಹುಡ್ಕಾಡಬೇಕು, ಆವಾಗ ಎಲ್ಲೋ ಒಂದು ಕಡೆ ಚೆನ್ನಾಗಿರೋದು ಸಿಗಬಹುದು. ಸೊ ಅಲ್ಲಿ ಹೋದ್ವಿ ತಿನ್ನೋಕ್ಕೆ ಅಂತ. ಬಟ್ ಚಟ್ನಿ ಇಲ್ಲಿ ಸಿಕ್ಕಾಪಟ್ಟೆ ತುಂಬ ವರ್ಸ್ಟ್ ಇರುತ್ತೆ, ಮಜ್ಜಿಗೆ ಥರ ಕೊಡ್ತಾರೆ ಚಟ್ನಿ. ಸೊ ಅದಕ್ಕೆ ನಾನು ಅದನ್ನು ಅವಾಯ್ಡ್ ಮಾಡಿದೆ ಅಲ್ಲಿ ಹೊರಗಡೆ ತಿನ್ನೋದು. ಸೊ ಝೊಮ್ಯಾಟೊ ಆದರೆ ರೇಟಿಂಗ್ಸ್ ಎಲ್ಲ ನೋಡಿ ತರಿಸ್ಕೋಬೋದು. ಅದಕ್ಕೆ ಪೂಲ್ ಸೈಡ್ ಹತ್ರ ಕೂತ್ಕೊಂಡು ಆರಾಮ್ಸೆ ಕೆ ಎಫ್ ಸಿ ಆರ್ಡರ್ ಮಾಡಿದ್ವಿ, ಒಂದು ಬಿರಿಯಾನಿ ಆರ್ಡರ್ ಮಾಡಿದ್ದೀವಿ. ಈಗ ಆಲ್ರೆಡಿ ಟ್ವೆಲ್ ಓ ಕ್ಲಾಕ್ ಆಗ್ತಾಯಿದೆ. ಇವಾಗ ರೂಮ್ ಒಳಗೆ ಬಂದ್ವಿ. ಇಷ್ಟೊತ್ತು ರೆಸಾರ್ಟ್ ಪೂಲ್ ಸೈಡ್ ಹತ್ರ ಕುತ್ಕೊಂಡಿದ್ವಿ. ಆ, ಈಗ ಊಟ ಬರುತ್ತೆ, ಕೆ ಎಫ್ ಸಿ ಬಿರಿಯಾನಿ ತಿಂದ್ಕೊಂಡು ಆರಾಮಿ ಆರಾಮಾಗಿ ರೆಸ್ಟ್ ಮಾಡಿ ಮತ್ತೆ ಮಾರ್ನಿಂಗು ಇನ್ನೊಂದು ಕಡೆ ಬುಕ್ ಮಾಡಿದ್ವಿ, ಅಲ್ಲಿ ಹೋಗಿ ಚೆಕ್ ಇನ್ ಆಗಬೇಕು. ಅದಂತೂ ಇನ್ನೂ ಚೆನ್ನಾಗಿದೆ ರೆಸಾರ್ಟ್, ತುಂಬ ಚೆನ್ನಾಗಿದೆ. ಸೊ ಅಂದರೆ ಫೋಟೋಸಲ್ಲಿ ನಾನು ನೋಡಿರೋದು ತುಂಬ ಚೆನ್ನಾಗಿದೆ ಅಂತ, I think ಅಲ್ಲಿ ಹೋದ್ಮೇಲೂ ತುಂಬ ಚೆನ್ನಾಗಿದೆ ಅನಿಸುತ್ತೆ. ಹೋಗಿ ಚೆಕ್ ಇನ್ ಆಗಬೇಕು ನಾಳೆ. ಹೇಗಿದೆ ಅನ್ನೋದನ್ನು ನಾನು ನಿಮಗೆ ತೋರಿಸ್ತೀನಿ ನನ್ನ ನೆಕ್ಸ್ಟ್ ವ್ಲಾಗಲ್ಲಿ, ಓಕೆನಾ? ಅಲ್ಲಿವರೆಗೂ ಲೈಕ್ ಮಾಡಿ, ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗ್ತೀನಿ ನನ್ನ ನೆಕ್ಸ್ಟ್ ವ್ಲಾಗಲ್ಲಿ. Bye guys.